ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.
ನಮಸ್ಕಾರ ಪ್ರೇಕ್ಷಕರೇ. ವಿದ್ವತ್ಪೂರ್ಣವಾದ ಶಾಸ್ತ್ರಾರ್ಥವನ್ನ ಗಮನಿಸಿಕೊಂಡ ಹಾಗೆ ವಿನೂತನವಾದಂತಹ ಸರಣಿಗಳನ್ನ ಪ್ರಾಯೋಜಿಸುತ್ತಿರುವ Noopura Bhramari ತನ್ನ ಇಪ್ಪತ್ತನೇ ವರ್ಷದ ಅಂಗಭಾಗವಾಗಿ ಆಯೋಜಿಸಿರುವಂತಹ ಈ ಭರತಾಂತರಂಗ ವಿಶೇಷ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯ ಸ್ವಾಗತ. ನಾನು ನಿಮ್ಮ doctor Manorama B N, Noopura Bhramari I K S ಸೆಂಟರ್ನ ಪ್ರಾಚಾರ್ಯೆ, ನಿರ್ದೇಶಕಿ ಮತ್ತು ಸಂಶೋಧಕಿ. ಇಂದಿನ ಸಂಚಿಕೆಯಲ್ಲಿ ನಾಟ್ಯದ ಸ್ವರೂಪ ನಿರ್ಣಯದ ಬಗ್ಗೆ ನಾವು ವಿಷಯವನ್ನು ಚರ್ಚೆ ಮಾಡೋರಿದ್ದೇವೆ. ಈ ವಿಷಯ ಚರ್ಚೆಯಲ್ಲಿ ನಮ್ಮೊಂದಿಗಿರುವವರು ವಿದ್ಯಾವಾಚಸ್ಪತಿ Umakantha Bhatta Kerekai ಅವರು. ಆಚಾರ್ಯರು, ವೇದವಿದ್ಯಾ ಪಾರಂಗತರು, ವ್ಯಾಕರಣ ವಿಚಕ್ಷಣರು, ತತ್ವ, ದರ್ಶನ, ಪುರಾಣ ಹಾಗೆಯೇ ಕಲೆಯಲ್ಲಿ ಸಿದ್ಧಹಸ್ತರು. ಇವರನ್ನ ಕೇಳುವಂತಹ ಸುಯೋಗ ನಮ್ಮದು. ಬನ್ನಿ ಈ ಸಂಚಿಕೆಯನ್ನ ಆಲಿಸೋಣ. ನಮಸ್ಕಾರ.
ನಮಸ್ಕಾರ.
ಭರತನ Natyashastra ದಲ್ಲಿ ಅದರ ಇಡೀ ಒಂದು ಪ್ರಯೋಜನ, ಆ ಇಡೀ ಶಾಸ್ತ್ರ ಇರುವಂಥದ್ದೇ ನಾಟ್ಯಕ್ಕೆ ಸಂಬಂಧಪಟ್ಟದ್ದು ಅಂತ ಗೊತ್ತಾಗತ್ತೆ. ಅದರಲ್ಲಿ Nrtta ಅನ್ನುವಂತಹ ವಿಷಯವೂ ಕೂಡ ನಾಟ್ಯಕ್ಕೆ ಅಂಗವಾಗಿ ಬರುತ್ತೆ. ಕೆಲವೊಂದು ಸಲ ಅದರ ಹೆಸರು Nrutya ಅನ್ನುವಂತಹ ಪರಿಭಾಷೆಯಿಂದಲೂ ಕೂಡ ಅಲ್ಲಿ ವಿಸ್ತರಿಸುತ್ತೆ. ಆದರೆ ಭರತ ಎಲ್ಲಿಯೂ ಕೂಡ ನಾಟ್ಯ, Nrtta, Nrutya ಅನ್ನುವಂತಹ ವಿಭಾಗ ಕ್ರಮವನ್ನ ಮಾಡಲೇ ಇಲ್ಲ. ಅದು ನಂತರದಲ್ಲಿ ಬೆಳೆದು ಬಂತು. ನಾಟ್ಯ ಅಂತಂದ್ರೆ ಪರಿಪೂರ್ಣವಾದಂತಹ ಒಂದು ರಂಗಭೂಮಿ ಅಥವಾ ನಾಟಕದ ಪರಂಪರೆ ಉಳ್ಳಂಥವ್ರು, ಸಾಂಪ್ರದಾಯಿಕವಾಗಿರುವಂತಹ ಒಂದು ರಂಗಭೂಮಿಯ ಕ್ಷೇತ್ರ. ಮತ್ತು Nrutya ಅಂತಂದ್ರೆ ಸಾಹಿತ್ಯಾಭಿನಯ, ಪದಾರ್ಥಾಭಿನಯವನ್ನ ವಿಸ್ತರಿಸುವಂತಹ ಒಂದಷ್ಟು ಪ್ರಬಂಧಗಳನ್ನ ನರ್ತನ ಮಾಡುವಂತಹ ಕ್ಷೇತ್ರ, ಕಂಪೋಸಿಷನ್ಸ್ಗಳು ಅಂತ ನಾವು ಕರಿತೀವಲ್ಲ ಅದನ್ನ. ಇನ್ನು Nrtta ಅಂತಂದ್ರೆ ಕುಣಿತ, ಎಲ್ಲಾ ಥರದ ಕುಣಿತಗಳು, ಅದು ವೀರಗಾಸೆ, ಕಂಸಾಳೆ, ಹುಲಿ ಕುಣಿತ, ಈ ತರ ಯಾವುದೇ ರೀತಿಯ ಕುಣಿತಗಳು ಕೂಡ, ಅದು ಬುಡಕಟ್ಟು ಜನಾಂಗದಾಗಿರ್ಲಿ ಅಥವಾ ಇನ್ಯಾವುದೇ ರೀತಿಯ ಸಾಹಿತ್ಯಾಭಿನಯ ವರ್ಜಿತವಾದ ಮತ್ತು ಪೂರ್ಣ ರಂಗಾನುಭವವನ್ನ ಅದು ಕೊಡದಿರುವಂತಹ ವಿಷಯಗಳು ಯಾವುದೆಲ್ಲ ಬರುತ್ತೋ ಅದನ್ನೆಲ್ಲವನ್ನು ಕೂಡ Nrtta ಅನ್ನುವಂತಹ ಈ ಮೂರು ವಿಭಾಗ ಕ್ರಮದಿಂದ ನಂತರ ಕೀರ್ತಿಸಲಾಯಿತು. ಅದರಲ್ಲೂ ಕೂಡ ಬೇರೆ ಬೇರೆ ವ್ಯಾಖ್ಯಾನಗಳು ಹುಟ್ಟುಕೊಂಡವು. ರಸಾಶ್ರಯವಾದದ್ದು ನಾಟ್ಯ, ಭಾವಾಶ್ರಯವಾದದ್ದು Nrutya, ಹಾಗೆಯೇ ತಾಳಾಶ್ರಯವಾದಂಥದ್ದು Nrtta ಅನ್ನುವಂತಹ ವ್ಯಾಖ್ಯಾನಗಳು ದಶರೂಪಕ ಮೊದಲಾದವುಗಳಲ್ಲಿ ಸಿಗುತ್ತೆ. ನಂದಿಕೇಶ್ವರನ ಅಭಿನಯ ದರ್ಪಣದಲ್ಲಂತೂ ಅದು ಅಭಿನಯ ವಿಹೀನ ಅನ್ನುವಷ್ಟರ ಮಟ್ಟಿಗೆ ಅದು ಮುಂದುವರ್ಕೊಂಡು ಹೋಯ್ತು. ಅಭಿನಯ ವಿಹೀನ ಅಂತಂದ್ರೆ ಅದನ್ನ ಯಾವ ಥರದಲ್ಲಿ ನಿರ್ವಾಹ ಮಾಡಬೇಕು ಅಂತಲೂ ಕೂಡ ತಾವು ಒಂದು ಸಂಚಿಕೆಯಲ್ಲಿ ನಮಗೆ ಅದನ್ನ ತಿಳಿಸ್ಕೊಟ್ಟಿದ್ದೀರಾ. ಈ ಹಿನ್ನೆಲೆಯಲ್ಲಿ ಭರತನ Natyashastra ಪ್ರಸ್ತಾಪಿಸುವಂತಹ ನಾಟ್ಯ ಮತ್ತು ನಂತರದಲ್ಲಿ ಬಂದಿರುವಂತಹ ನಾಟ್ಯ, ಈ ಎರಡು ಪರಿಕಲ್ಪನೆಗಳನ್ನ ಗಮನಿಸ್ಕೊಂಡ ಹಾಗೆ ಒಂದು ಭ್ರಮೆ ಎದ್ದಿದೆಯೇನೋ ಅಂತ ಅನಿಸುತ್ತೆ. ಒಂದಷ್ಟು ಆ ಅದರ ಕಲ್ಪನೆಗಳಲ್ಲಿ ನಾವು ಸರಿಯಾಗಿ ಗ್ರಹಿಸ್ತಾ ಇದ್ದೀವೋ ಇಲ್ಲವೋ ಅನ್ನುವಂತಹ ಒಂದಷ್ಟು ಜಿಜ್ಞಾಸೆಗಳು ಹೇಳುತ್ತವೆ. ಹಾಗಾಗಿ ನಾಟ್ಯ, Nrtta, Nrutya ಸ್ವರೂಪಗಳನ್ನ ಗಮನಿಸ್ಕೊಂಡಾಗೆ ಭರತ ಏನನ್ನ ಆಲೋಚನೆ ಮಾಡಿದ್ದ, ಭರತನ ನಾಟ್ಯದ ಸ್ವರೂಪ ಏನು ಅನ್ನೋದ್ರ ಬಗ್ಗೆ ತಾವು ತಿಳಿಸ್ಕೊಡ್ಬೇಕು ಅಂತ ನಾನು ಕೇಳ್ಕೊಳ್ತೇನೆ.
ಅನೇಕ ಪದಗಳು ನಮಗೆ ಸರಿಯಾದ ಅರ್ಥವನ್ನೇ ಕೊಡ್ತವೆ ಅಂತ ಏನು ನಿಯಮ ಇಲ್ಲ. ಈ ಪ್ರಯೋಗ ಪರಂಪರೆಯಲ್ಲಿ ಪದಗಳು ಸೇರಿಕೊಂಡಿರ್ತವೆ.
ಹ್ಮ್ ಹ್ಮ್
ನಾವು ಅವುಗಳನ್ನು ಕೇಳಿಸಿಕೊಳ್ತಾ ಅರ್ಥವನ್ನು ಗ್ರಹಿಸ್ತಾ ಇರ್ತೇವೆ.
ಹ್ಮ್ ಹ್ಮ್
ಅರ್ಥವನ್ನು ಗ್ರಹಣ ಮಾಡುವಾಗ ಆ ಪದಕ್ಕೆ ಏನು ಅರ್ಥ ಅಂತ ನಾವು ಪೂರ್ಣ ಪ್ರಮಾಣದಲ್ಲಿ ಗ್ರಹಿಸಿದರೆ ಸಂದೇಹಕ್ಕೆ ಅವಕಾಶ ಇಲ್ಲ.
ಹ್ಮ್
ಇಲ್ಲದೇ ಇದ್ದರೆ ಸಂದೇಹ ಬರ್ಬೋದು, ಅದು ಸಹಜ. ಅದು ನನ್ನ ಅನುಭವವನ್ನೇ ನಾನು ನೆನಪಿಸಿಕೊಂಡ್ರೆ ನಾನು ಭ್ರಾಂತನಾಗಿ ಸಂದಿಗ್ಧನಾಗಿ ಆ ವಿಷಯಗಳನ್ನು ಗ್ರಹಿಸಿದ್ದೇನೆ ಅಂತ ನನಗೆ ಅನಿಸ್ತಿತ್ತು. ಈಗ Nrtta ನೃತ್ಯ ಇವುಗಳ ಭೇದ ನನಗೆ ಮೊದಲು ಗೊತ್ತಿರಲಿಲ್ಲ. ಯಾಕೆಂದರೆ ಪದದಿಂದ ನೋಡಿದರೆ, ಪದ ಸ್ವರೂಪದಿಂದ ನೋಡಿದರೆ ಭೇದ ಇದ್ದೇ ಅಂತ ಅನಿಸೋಲ್ಲ. ಈಗ Nrtta ಧಾತುವಿನಿಂದಲೇ ಬಂದ ಶಬ್ದಗಳವು. ನೃತ್ಯ ಎಂಬ ಶಬ್ದವಾಗಲಿ Nrtta ಎಂಬ ಶಬ್ದವಾಗಲಿ ಪ್ರತ್ಯಯ ಮಾತ್ರ ಬೇರೆ.
ಹ್ಮ್ ಹೌದು.
ಆದ್ದರಿಂದ ಸಾಧಾರಣವಾದ ವ್ಯವಹಾರದಲ್ಲಿ ನೃತ್ಯ Nrtta ಎರಡು ಒಂದೇ, ಅದೇನು ವ್ಯತ್ಯಾಸ ಇಲ್ಲ. ಕುಣಿತ ಅಂತ ಒಂದು ಗಾತ್ರ ವಿಕ್ಷೇಪ ಇದ್ದರಾಯಿತು.
ಹೌದು.
ದೇಹದ ಅಂಗಾಂಗಗಳನ್ನು ಬಳಸಿಕೊಂಡು ಯಾವುದೋ ಒಂದು ವಿಷಯವನ್ನು ಸೂಚಿಸುವ ಶೈಲೀಕೃತವಾದ ಒಂದು ಪ್ರಕ್ರಿಯೆ ಅದು ಅಷ್ಟೇ ಅಂತ.
ಹೌದು. ಹೌದು.
ಅಷ್ಟಾರ್ಥದಲ್ಲಿ ಎಲ್ಲರೂ ಸಮಾನರೇ, ನಾವೆಲ್ಲ ಹಾಗೆ ಗ್ರಹಿಸ್ತೇವೆ. ಆದರೆ ಶಾಸ್ತ್ರಕಾರರು ವಿಶೇಷ ರೂಢಿಯಿಂದ ಆ ಶಬ್ದವನ್ನು ಬಳಸುವಾಗ ಅದು ಪಾರಿಭಾಷಿಕ ಅಂತ ಆಗತ್ತೆ.
ಹ್ಮ್ ಹೌದು.
ಪಾರಿಭಾಷಿಕವಾದಾಗ ನಾವು ಆ ಶಬ್ದವನ್ನು ಪರಿಭಾಷೆಯ ಸಹಾಯದಿಂದ ಅದರ ಅರ್ಥವನ್ನು ಗ್ರಹಿಸಬೇಕಾಗತ್ತೆ.
ನಿಜ.
ಶಬ್ದ ಶಕ್ತಿ ಬೇರೆ, ಶಬ್ದದ ಪರಿಭಾಷೆ ಬೇರೆ, ನಾವಿದನ್ನು ಗ್ರಹಿಸಬೇಕು. ಉದಾಹರಣೆಗೆ ವೃದ್ಧಿ ಎಂಬ ಶಬ್ದ ಇದೆ. ವೃದ್ಧಿ ಅಂದರೆ ಹೆಚ್ಚಳ, ಆಧಿಕ್ಯ ಅಂತ ಅರ್ಥ. ಅದೇ ವ್ಯಾಕರಣಶಾಸ್ತ್ರದ ಒಂದು ಪರಿಧಿಯೊಳಗೆ ಯೋಚನೆ ಮಾಡುವಾಗ ಆಕಾರ, ಐಕಾರ, ಔಕಾರಗಳನ್ನು ವೃದ್ಧಿ ಅಂತ ಹೇಳ್ತಾರೆ.
ಓಹೋ.
ಅದೇ ಮೊದಲನೇ ಸೂತ್ರ ಪಾಣಿನಿಗಳು ಮಾಡಿದ್ದಾರೆ ಅದನ್ನು, ಆ ಸೂತ್ರವನ್ನು ವೃದ್ಧಿರಾದೈಚ್ ಅಂತ.
ಹ್ಮ್ ಹ್ಮ್ ಹ್ಮ್
ವೃದ್ಧಿ ಅಂದರೆ ಏನು ಅಂದರೆ ಆತ್ ಐಚ್, ಐ ಅವುಗಳು, ಆಕಾರ ಐಕಾರ ಔಕಾರಗಳಿಗೆ ವೃದ್ಧಿ ಅಂತ ಹೆಸರು ಅಂತ ವ್ಯಾಕರಣಶಾಸ್ತ್ರದಲ್ಲಿ ಮಾತ್ರ ಹಾಗರ್ಥ.
ಹ್ಮ್
ಅದರಿಂದ ವೃದ್ಧಿ ವೃದ್ಧಿ ಸಂಜ್ಞೆ ಬರುತ್ತೆ ಅಂತೆಲ್ಲ ಹೇಳಿದರೆ ಯಾವುದೋ ಒಂದು ವರ್ಣವನ್ನು ತಿಳಿಸ್ತಾ ಇದ್ದಾರೆ ಅಂತ ತಿಳ್ಕೊಳ್ಬೇಕಿತ್ತು. ಅದೇ ವ್ಯಾಕರಣಶಾಸ್ತ್ರ ಬಲ್ಲವನು ಲೌಕಿಕವಾಗಿ ಸಂಸ್ಕೃತ ಮಾಡುವಾಗ ವೃದ್ಧಿ ಶಬ್ದವನ್ನು ಹೇಳಿದರೆ ಆಕಾರವನ್ನು ತಿಳಿಸ್ತಾ ಇದ್ದಾನೆ ಅಂತ ಅಂದ್ಕೊಳ್ಬಾರ್ದು.
ಹ್ಮ್ ಹ್ಮ್
ಆದ್ದರಿಂದ ಇದೆಲ್ಲ ಪ್ರಕರಣ ನಿಯಂತ್ರಿತ. ಆ ಪ್ರಕರಣದಲ್ಲಿ, ಆ ಸಂದರ್ಭದಲ್ಲಿ ಅದಕ್ಕೆ ಅರ್ಥ ಅಂತ.
ಹ್ಮ್
ಈ ದೃಷ್ಟಿಯಿಂದ ನೋಡಿದರೆ Nrtta ಮತ್ತು ನೃತ್ಯ ಎಂಬುದು Natyashastra ದ ಒಂದು ಸಂದರ್ಭದಲ್ಲಿ ಅದರ ಅರ್ಥಕ್ಕೆ ಒಂದು ಮಿತಿ ಇದೆ.
ಹ್ಮ್
ಈಗ ನೃತ್ಯ ಅಂದ್ರೆ ಒಂದು, Nrtta ಅಂದ್ರೆ ಒಂದು, ಅದನ್ನು ಬೇರ್ಪಡಿಸಿ ನಾವು ತಿಳ್ಕೊಳ್ಬೇಕಾಗತ್ತೆ. ಅಲ್ಲಿ ನಾವು ಸಂದೇಹ ಮಾಡ್ಕೊಳ್ಬಾರದು. ಈಗ ನೃತ್ತಂ ತಾಳ ಲಯಾನ್ವಿತಂ ಒಂದು ಮಾತಿದೆ, ಹೌದು, ದಶರೂಪಕದ ಮಾತು.
ದಶರೂಪಕದ್ದು. ಹೌದು
ಅವರು ಅದನ್ನು ಅವನೇ ರಚನೆ ಮಾಡಿದ್ದಲ್ಲ, ಅದು ಅವನಿಂದ ಬಂದಿದ್ದಲ್ಲ, ಅದು ಹಾಗಿತ್ತು ಆಗ ವ್ಯವಹಾರ.
ಹೌದು.
ನಾವು ಅದನ್ನು Nrtta ಭಾಗ ಅಂತ ಹೇಳಬೇಕು ಅಂತ. ತಾಳಲಯವೇ ಪ್ರಧಾನವಾಗಿದ್ದಾಗ ಅದನ್ನು ಆಶ್ರಯಿಸಿಕೊಂಡಂತಹ ಒಂದು ಗಾತ್ರ ವಿಕ್ಷೇಪವನ್ನು Nrtta ಅಂತ ಹೇಳಿದ್ರು.
ಹೌದು.
ನೃತ್ಯ ಅಂದರೆ ಹೇಳುವಾಗ ಅದು ಭಾವಾಶ್ರಯ.
ಪದಾರ್ಥ ಅಭಿನಯ. ಹೌದು
ಭಾವಾಶ್ರಯಂತೂ ಸ್ಯಾನ್ ನೃತ್ಯಂ ಅಂತ ಹೇಳಿದ್ದಾರೆ.
ಹೌದು, ದಶರಥ.
ಭಾವಾಶ್ರಯ ನೋಡಿ, ಆ ಪದವನ್ನು ನಾವು ಗಮನಿಸಬೇಕು.
ನಿಜ.
ಅದು ಭಾವಕ್ಕೆ ಆಶ್ರಯವಾಗಿದೆ ಅಥವಾ ಈ ಗಾತ್ರ ವಿಕ್ಷೇಪಕ್ಕೆ ಭಾವವೇ ಆಶ್ರಯವಾಗಿದೆ.
ಹಾ ಹೌದು, ನಿಜ ನಿಜ.
ನೀವು ಎರಡೂ ತಗೊಳ್ಬೇಕು ಅಲ್ಲಿ, ಒಂದೇ ಅಲ್ಲ. ಯಾವಾಗಲೂ ಹಾಗೆ ವ್ಯಾಕರಣ ನಮಗೆ ಎಷ್ಟು ವಿಧವಾದ ಸಹಾಯ ಮಾಡುತ್ತೆ ಅನ್ನೋದು ಇಲ್ಲಿ ಗೊತ್ತಾಗತ್ತೆ.
ಹ್ಮ್ ಹ್ಮ್
ಕೆಲವು ಭಾವಗಳೇ ಆಶ್ರಯವಾಗಿದ್ದರೆ ಗಾತ್ರ ವಿಕ್ಷೇಪ ಹೀಗೆ ಆಗತ್ತೆ ಅಂತ ನಮ್ಗೆ ಖಚಿತವಾಗಿ ಗೊತ್ತಾಗತ್ತೆ.
ಹ್ಮ್
ಮಗುವು ಹಾಗೆ ಮಾಡತ್ತೆ, ಅಯ್ಯೋ ಅಂತ ತಲೆ ಮುಟ್ಟೋದು ಇಲ್ಲಿ ಇದೆಯಲ್ಲ, ತಲೆ ಮುಟ್ಕೊಳ್ಳೋದು ಇದು ಹೇಗೆ, ಈ ಗಾತ್ರ ವಿಕ್ಷೇಪ ಹೇಗೆ ಬಂತು, ಮಕ್ಕಳಿಗೆ ಕಲಿಸಿದ್ ಯಾರು ಅಲ್ವಾ?
ಹೌದು ಹೌದು <laughs>
ಆ ಭಾವವೇ ಅದಕ್ಕೆ ಆಶ್ರಯ.
ಹೌದು.
ಭಾವವೇ ಆಶ್ರಯವಾದಂತಹ ಒಂದು ಗಾತ್ರ ವಿಕ್ಷೇಪ, ಅಥವಾ ಗಾತ್ರ ವಿಕ್ಷೇಪಕ್ಕೆ ಆಶ್ರಯವಾದದ್ದು ಭಾವ.
ಹ್ಮ್ ಹ್ಮ್ ಹೌದು.
ಗೊತ್ತಾಯ್ತಾ? ಗಾತ್ರ ವಿಕ್ಷೇಪ ಆಶ್ರಯವಾಗಿರುತ್ತೆ, ಆಶ್ರಿತವಾದದ್ದು ಭಾವ.
ಹ್ಮ್
ಭಾವವನ್ನು ತಿಳಿಸುವಾಗ ಹೇಗೆ ಬೇಕಾದರೂ ತೊಳ್ಕೊಬೋದು.
ಸರಿ. ಹ್ಮ್ ಹ್ಮ್ ಹ್ಮ್
ಆಶ್ರಯ ಆಶ್ರಯ ಭಾವವೆಂಬುದು ಆ ರೀತಿಯಿಂದ ಏರ್ಪಟ್ಟಾಗ ಗೊತ್ತಾಯ್ತಲ್ವಾ, ನೃತ್ಯ ಅಂತ ಹೇಳಬೇಕು ಅಂತ.
ಹ್ಮ್ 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 ಹ್ಮ್
ಈಗ ನೃತ್ಯದಲ್ಲಿ ತಾಳಲಯ ಇದೆಯೋ ಇಲ್ವೋ ಅನ್ನೋದು ಒಂದು ಪ್ರಶ್ನೆ ಬರುತ್ತೆ.
<laughs>
ಆದರೆ ನಾವು ಈ ಪದದಿಂದ ಆಲೋಚನೆ ಮಾಡುವಾಗ ಮಾತ್ರ ಪ್ರಶ್ನೆ.
ಹಾ
ನೀವು ಲಕ್ಷ್ಯವನ್ನೇ ನೋಡಿ ಅದು ಹೇಗಿದೆ ಅಂತ.
ಹೌದು, ತಾಳಲಯಾಶ್ರಿತವಾಗೂ ಇದೆ ಅದು. ಹೌದು
ತಾಳಲಯಾಶ್ರಿತವಾಗಿ ಇರತ್ತೆ, ಅದು ಇರಬೇಕದು, ತಾಳಲಯಾಶ್ರಿತವಾಗಿ ಇರಬೇಕದು.
ಹೌದು ಹೌದು. ಮತ್ತೆ ಪ್ರಬಂಧ ಸ್ವರೂಪ ಅಂತಂದಾಗ ಅದು ಬಂದೇ ಬರುತ್ತೆ.
ಈಗ ಯಾವುದು ಏನಾಗಿದೆ ಅಂತಂದರೆ, ಈ Nrtta ಮತ್ತು ನೃತ್ಯ ಎರಡೂ ನರ್ತನಕ್ಕೆ ಸಂಬಂಧಪಟ್ಟ ಪ್ರಕರಣದಲ್ಲಿ ಬಂದ ಮಾತದು.
ಹೌದು. ಹ್ಮ್ ಹ್ಮ್ ಹೌದು.
ಬಹಳ ಕಾಲ ನಾನು ಒಂದು ಭ್ರಮೆಗೊಳಗಾಗಿದ್ದೆ, ಈ Nrtta ನೃತ್ಯಗಳಿದ್ದ ಹಾಗೆ ನಾಟ್ಯ ಅಂತ.
ಹ್ಮ್ ಹ್ಮ್
ಅದರಿಂದ ನಾಟ್ಯವೆಂಬುದು ಒಂದು ನರ್ತನ ವಿಶೇಷ ಅಂತಲೇ ಭಾವಿಸಿದ್ದೆ.
ಈಗ ಭರತನಾಟ್ಯ ಅಂತ ಹೆಸರು ಹೇಳಿದಾಗೇನೆ ಅದು.
ಹೇಳಿದ ಹಾಗೆ ಹೇಳಿದ ಹಾಗೆ ಯಾಕೆ ಅಂದರೆ ಇದು ಸಮಾಜದಲ್ಲಿ ವಿಸ್ತರಿಸಿಕೊಂಡ ಒಂದು ಸಂದೇಹ, ಒಂದು ಗೊಂದಲ ಅದು.
<laughs> ನಿಜ ನಿಜ.
ಆದ್ದರಿಂದ ನೃತ್ಯ Nrtta ಎಲ್ಲವನ್ನೂ ಒಳಗೊಂಡ ಒಂದು ವಾಕ್ಯಾರ್ಥಾಭಿನಯವೂ ಸೇರಿಕೊಂಡಂತಹ ಒಂದು ವಿಶಿಷ್ಟವಾದ ಶರೀರ ಕ್ರಿಯೆ ಅಂತ ಭಾವಿಸಿಕೊಂಡು ಬಿಟ್ಟರೆ ನಮಗೆ ನಾಟ್ಯದಲ್ಲಿ Nrtta ನೃತ್ಯ ಎರಡೂ ಸೇರಿಕೊಂಡಿದೆ, ಅದರದ್ದೇ ಒಂದು ಮುಂದುವರಿದ ರೂಪ ಅಂತ ಅನಿಸ್ಬಿಡತ್ತೆ.
ಹ್ಮ್ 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 ಹೌದು.
ಅದು ಹೌದು ಅಲ್ಲ ಅಂತಲ್ಲ, ಅಷ್ಟೇ ಅಲ್ಲ. ಆದರೆ ನಾಟ್ಯ ಅಂದರೆ ಅಷ್ಟೇ ಅಲ್ಲ, ಅಲ್ಲಿ ಇರೋದು ಗುಟ್ಟು ಅದೇ.
ಹಾ ಹಾ ಹ್ಮ್ ಹ್ಮ್
ಮತ್ತು ಇದು ಪ್ರತಿಯೊಬ್ಬರ ಜೀವನದಲ್ಲೂ ಇದೆ ಅಂತ ನನಗನ್ಸೋದು.
ಹ್ಮ್ ಹ್ಮ್ ಹ್ಮ್
ನಾವು ಅದನ್ನು ಐತಿಹಾಸಿಕವಾಗಿ ಮಾತ್ರ ನೋಡಬೇಕಾದ್ದಿಲ್ಲ.
ಹ್ಮ್
ಒಬ್ಬ ನಾಟ್ಯದಲ್ಲಿ ಪರಿಣತನಾಗಿ ಒಬ್ಬ ನಟನಾಗಬೇಕಿದ್ರೆ ಅವನಿಗೆ Nrtta ಬೇಕು, ನೃತ್ಯ ಬೇಕು ಮತ್ತು ನಾಟ್ಯವೂ ಬೇಕು.
ಹ್ಮ್ ಹೌದು.
ಇದನ್ನು ಅವನ ಕ್ರಮವಾಗಿ ಅಭ್ಯಾಸ ಮಾಡ್ಕೊಂಡು ಬರ್ತಾನೆ ನೋಡಿ.
ಹ್ಮ್
ನೀವು ಮೊದಲು ಬಂದಾಗ ನೀವು ಈಗ ಕುಣಿತವನ್ನು, ಕುಣಿತ ಅಂತ ಹೇಳೋದು ಯಾಕೆ ಅಂದರೆ ಆ ಪದವನ್ನೇ ಮತ್ತೆ ಸಂದಿಗ್ಧವಾಗಿ ಬಳಸಬಾರ್ದು ಅನ್ನೋ ಕಾರಣಕ್ಕೆ ಮಾತ್ರ.
ಹೆಜ್ಜೆಗಾರಿಕೆಯನ್ನ, ಅಡವುಗಳನ್ನ.
ಅಭ್ಯಾಸ ಮಾಡುವಾಗ ನೀವೇನು ಮಾಡ್ತೀರಿ, ಈಗ ಅಡವು ಇತ್ಯಾದಿ ಒಂದು ವಿಧಾನ ಇದೆ, ನೀವು ಅದನ್ನು ಕಲಿಸಬೇಕು.
ಹೌದು ಹೌದು.
ಆ ಕಲಿಸುವಾಗ ಏನಾಗಿರುತ್ತೆ, ಅದು ನೃತ್ಯವೇ ಆಗಿರುತ್ತಲ್ವಾ, ಅದು ನೃತ್ಯವಾಗತ್ತೆ.
ಹೌದು ಹೌದು ಹೌದು
ನೃತ್ಯದ ಈ ಅಡವನ್ನು ಚೆನ್ನಾಗಿ ಅಭ್ಯಾಸ ಮಾಡಿ ಅಲ್ಲಿ ಅಡಗದೆ ಅವನು ಪ್ರಕಟವಾಗಿ ಬಹಳ ಸ್ಪಷ್ಟವಾಗಿ ತಾಳ ಲಯಗಳಲ್ಲಿ ಅವನು ಪರಿಣತ ಆದ ಮೇಲೆ ಮೆಲ್ಲಗೆ ಪದಾರ್ಥಾಭಿನಯದ ಒಂದು ಸ್ಥಿತಿಗೆ ಬರ್ತಾನೆ.
ಹೌದು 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 ನಿಜ.
ಬಂದಾಗ ಅವನಿಗೆ ನೃತ್ಯವಾಗತ್ತೆ.
ಹೌದು.
ಆದರೆ Nrtta ಮಾಡಿದವನೇ ನೃತ್ಯ ವಿಭಾಗಕ್ಕೆ ಬಂದ,
ಭರತನಾಟ್ಯದಲ್ಲಿ ಅಭಿನಯ ಐಟಮ್ಸ್ ಅಂತ ಕರೀತಾರೆ ಸರ್.
ಅದು ಹಾಗೆ ಹಾಗೆ ಆವಾಗ ಏನಾಗುತ್ತೆ ಅಂದರೆ ನೃತ್ಯ ವಿಭಾಗಕ್ಕೆ ಅವನು ಬಂದ.
ಹೌದು ಹೌದು ಹೌದು. ಹಾ ಹ್ಮ್
ನೃತ್ಯ ವಿಭಾಗಕ್ಕೆ ಬಂದ, ಅಲ್ಲಿಗೆ ಪದಾರ್ಥಾಭಿನಯ ಅಂದರೆ ಆ ತಾಳ ಲಯವನ್ನು ರಕ್ಷಣೆ ಮಾಡಿಕೊಂಡೇ ಒಂದೊಂದು ಪದದ ಅಭಿನಯವನ್ನು ಮಾತ್ರ ಮಾಡೋದು.
ಹೌದು ಹೌದು
ಆವಾಗ ಪದಾರ್ಥಾಭಿನಯೋ ನೃತ್ಯಂ ಅಂತ ಹೇಳಿದ ಮಾತು ಅಲ್ಲಿ ಹೊಂತು, ನೃತ್ಯ ಆಯಿತು.
ಹೌದು ನಿಜ.
ಅದೇ ಅವನು ಇನ್ನಷ್ಟು ಪರಿಣತನಾದ ಮೇಲೆ ಆಮೇಲೆ ನೃತ್ಯದ ಜೊತೆಗೂ ಮಾಡಬಹುದು, ನೃತ್ಯವಿಲ್ಲದೆಯೂ ಮಾಡಬಹುದು.
ಹ್ಮ್
ಅದು ನಾಟ್ಯ. ಅಲ್ಲಿಗೆ ಬಂದಾಗ ಅದು ರಸಾಶ್ರಯವಾಗಿರುತ್ತೆ.
ಅದು ರಸಾಶ್ರಯ. ಹೌದು,
ರಸಾಶ್ರಯವಾದರೆ ಅದು ನಾಟ್ಯವಾಗತ್ತೆ.
ಹೌದು
ರಸಾಶ್ರಯವಾಗದೆ ಕೇವಲ ಭಾವಾಶ್ರಯ ಆದರೆ ನೃತ್ಯದಲ್ಲಿ ನಿಂತ್ಕೊಳ್ಳುತ್ತೆ ಅದು.
ನಿಜ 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 ನಿಜ.
ಕುಣಿದೇ ಇದ್ದಾಗಲೂ ನೃತ್ಯ ಆಗಬಹುದು ಅಂತ ಅದನ್ನು ನಾವು ಮುಖ್ಯವಾದ ವಿಷಯ ಅದು.
ಹೌದು.
ಹೀಗೆ ಒಂದು ಕ್ರಮ ಇದೆ ಅದು. ಆ ಕ್ರಮದಲ್ಲಿ ಪಳಗ್ತಾ ಪಳಗ್ತಾ ನಾಟ್ಯಕ್ಕೆ ಅವನು ಬಂದ ಅಂತ ಹೇಳ್ತೇವೆ ನಾವು.
ಸಾಮಾನ್ಯವಾಗಿ ಭರತನಾಟ್ಯ, ಕೂಚಿಪುಡಿ ಇತ್ಯಾದಿಗಳಲ್ಲೂ ಕೂಡ ಈ ಪದಾರ್ಥಾಭಿನಯದ ಸಂಗತಿಗಳನ್ನು ಹೇಳ್ಕೊಡ್ಬೇಕಾದ್ರೆ ಕುಣಿಯದೆಯೇ ಕೂತ್ಕೊಂಡು ಹೇಳ್ಕೊಡ್ತಾರೆ.
ಯಾಕೆ ಅದು ಒಂದು ಕ್ರಮವೇ.
ಹೌದು.
ಈಗ ಅದನ್ನು ನೃತ್ಯ ಅಂತ ಹೇಳಬಹುದಾ ಹೇಳಬಾರದಾ ಅಂತ ಪ್ರಶ್ನೆ ಬಂದರೆ ನೃತ್ಯದ ಒಂದು ವಿಭಾಗ ಅದು.
ಹಾ ಹೌದು
ಅಲ್ಲಿ ಏನಾಗಿದೆ, ಪಾದನ್ಯಾಸ ಇಲ್ಲ, ಪಾದವಿನ್ಯಾಸರಹಿತವಾದಂತಹ ಒಂದು ನೃತ್ಯವೇ ಆಗತ್ತೆ ಅದು.
ಹೌದು ನಿಜ ನಿಜ.
ಈಗ ವಯೋ ವಯಸ್ಸಿನ ಒಂದು ಪಾಕ ಆಗಿ ವೃದ್ಧರ ವಾರ್ಧಕ್ಯದಲ್ಲಿ ಒಬ್ಬ ಪಾಠ ಹೇಳುವಾಗ ಹೇಳೋದಕ್ಕಾಗೋಲ್ಲ, ಕೂತಲ್ಲಿ ಅದನ್ನು ಹೇಳ್ಬೋದು.
ಹೌದು ಹೌದು ಹೌದು, ಲಯ ಇದೆ.
ಹಾಗಂತ ಲಯ ಇರತ್ತೆ ಅಲ್ಲಿ, ಗಮನಿಸಬೇಕು, ಲಯ ಇರುತ್ತೆ.
ಹೌದು ನಿಜ.
ಈಗ ಅದು ಆದಿತಾಳದ ಒಂದು ಪದ್ಯ ಆದರೆ ಆದಿತಾಳದ ಒಂದು ಖಂಡ, ಅದರ ಮತ್ತು ಮಾತ್ರಾ ವಿಸ್ತಾರ, ಅದರ ಯತಿ ಎಲ್ಲವನ್ನು ಗಮನಿಸಿಕೊಂಡೆ ಅದಕ್ಕನುಗುಣವಾಗಿ ಅಭಿನಯವನ್ನು ಹೇಳ್ತಾರೆ.
ಹ್ಮ್ ಹ್ಮ್ ನಿಜ ನಿಜ.
ಆದ್ದರಿಂದ ಅದು ವಿತಾಳ ಅಲ್ಲ, ಸತಾಳವೇ.
ಹೌದು, ಸತಾಳವೇ. ಹೌದು
ಸತಾಳವಾದ ಅಭಿನಯ ಇದೆ ಅಲ್ಲಿ, ತಾಳ ಲಯ ಇದೆ ಅಲ್ಲಿ, ಪಾದನ್ಯಾಸ ಇಲ್ಲ ಅಷ್ಟೇ, ಪಾದನ್ಯಾಸ ಇಲ್ಲ.
ಹೌದು ಹೌದು. ಪಾದನ್ಯಾಸ ಹೆಚ್ಚಿಲ್ಲ. ಹೌದು. ಅಬ್ಬಬ್ಬ ಅಂದ್ರೆ ಒಂದೊಂದು ಎರಡೆರಡು ಹೆಜ್ಜೆಗಳಿರುತ್ತವೆ ಅಷ್ಟೇ.
ಇದು ತೋರಿಸಬಹುದು.
ಹೌದು ಹೌದು ಹೌದು.
ಇವೆಲ್ಲವೂ ನಾಟ್ಯದಲ್ಲಿ ಸೇರಬಹುದು ಅಂತ.
ಹ್ಮ್ ಹ್ಮ್
ಯಾಕೆ ಅಂದರೆ ಒಬ್ಬ ನೃತ್ತಪಟುವಾದರೂ ಯಾವುದು ಕೆಲವು ಭಾವಗಳನ್ನು ತೋರಿಸುವಾಗ ಅಲ್ಲಿ ಅವನಿಗೆ ಪಾದ ಯತಿ ಇದೆ.
ಹ್ಮ್ ಹ್ಮ್ ನಿಜ.
ಪಾದ ಯಾಕೆ ಉದಾಹರಣೆ ಸ್ಥಾನಕ ಅಂತಿದೆ.
ಹ್ಮ್ ಹ್ಮ್
ಸ್ಥಾನಕ ಅಂದ್ರೆ ಏನು? ನೀವು ಹೆಜ್ಜೆ ಇಡುತ್ತಾ ಸ್ಥಾನಕ ಮಾಡೋಕೆ ಆಗೋಲ್ಲ ಅಲ್ವಾ?
ಹೌದು
ಈಗ ಸ್ಥಾನಕ ಅಂದ್ರೆ ಆ ಸ್ಥಾನದಲ್ಲಿ ನಿಲ್ಲೋದು, ನಿಲುವು ನಿಲುವು.
ಹೌದು, ನಿಲ್ಲುವುದು. ಹೌದು
ಆದ್ದರಿಂದ ಆ ಸ್ಥಾನದಲ್ಲಿ ನಿಂತಾಗ ಪಾದವಿನ್ಯಾಸ ಅಷ್ಟೇ ಖಚಿತವಾಗಿರುತ್ತೆ, ಅದು ಮುಂದಕ್ಕೆ ಹೋಗೋಲ್ಲ.
ಹೌದು ನಿಜ.
ಈಗ ಅದನ್ನು ನೃತ್ಯ ಅಂತ ಹೇಳಬಹುದಾ ಹೇಳಬಾರ್ದ ಅಂತ ಒಂದು ಮೂಲಭೂತವಾದ ಪ್ರಶ್ನೆ ಇದೆ.
ಹ್ಮ್ ಹೌದು ಹೌದು
ಆದ್ದರಿಂದ ಅದು ನೃತ್ಯದ ಒಂದು ವಿನ್ಯಾಸ, ನೃತ್ಯವೇ, ಪಾದನ್ಯಾಸ ಇಲ್ಲ.
ಹೌದು ಹೌದು ನಿಜ.
ಯಾಕೆ ತಾಳ, ಲಯ, ಭಾವ, ರಸಸಾಮಗ್ರಿ ಎಲ್ಲ ಇದೆ ಅಲ್ಲಿ.
ಹೌದು
ಅಂದರೆ ಈಗ ನೋಡಿ, ನಾವು ತಾಂತ್ರಿಕವಾಗಿ ಟೆಕ್ನಿಕಲ್ ಆಗಿ ನೋಡಿದರೂ ಕೂಡ ನಾಟ್ಯವೆಂಬುದು ಎಲ್ಲವನ್ನೂ ಒಳಗೊಂಡ ಎಲ್ಲವೂ ಆಗಬಲ್ಲಂತಹ ಒಂದು ವಿಶಿಷ್ಟವಾದ ನಟನ ವರ್ತನ ಅಂತ ಅಷ್ಟು ಗೊತ್ತಾಗತ್ತೆ.
ಅದಕ್ಕೆ ಭರತ ಹೇಳ್ತಾನಲ್ಲ, ಸರ್ವಶಾಸ್ತ್ರಾರ್ಥ ಸಂಪನ್ನಂ ಸರ್ವಶಿಲ್ಪ ಪ್ರದರ್ಶಕಂ.
ಹೌದು, ಪ್ರದರ್ಶಕ ಮತ.
ಹೌದು.
ಈಗ ಅದರಿಂದ ಏನು ಗೊತ್ತಾಗತ್ತೆ ಅಂದರೆ, ನಾಟ್ಯವೆಂಬುದರಲ್ಲಿ ನಿಲ್ಲು ನಿಲುವೂ ಇದೆ, ಗತಿಯೂ ಇದೆ, ವಿನ್ಯಾಸವೂ ಇದೆ, ಎಲ್ಲ ಅದೆಲ್ಲ ಸೇರಿಕೊಂಡಂತಹ ಒಂದು ವಿಶಿಷ್ಟ ಸಮುದಾಯ, ವಿಶಿಷ್ಟವಾದ ಒಂದು ಸಮುದಾಯ.
ಹ್ಮ್ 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 ನಿಜ ನಿಜ.
ಆ ಸಮುದಾಯ ಇರೋದ್ರಿಂದಲೇ ಅದನ್ನು ನಾಟ್ಯ ಅಂತ ಹೇಳಿದರು.
ಈಗ ಸಾಮಾನ್ಯವಾಗಿ ಧಾತು ವಿಷಯಕ್ಕೆ ಬಂದ್ರೆ ನಾಟ್ಯಕ್ಕೆ ನಟ್ ಅನ್ನುವಂಥ ಧಾತುವು, ನೃತ್ಯ ಮತ್ತು ನೃತ್ ಅನ್ನುವ Nrtta ಅನ್ನೋದಕ್ಕೆ ನೃತ್ಯ ಧಾತುವು ಇದೆ ಅಂತ ಹೇಳ್ತಾರೆ. ಆದ್ರೆ ಅಭಿನವ ಗುಪ್ತ ಅದನ್ನ ಸ್ವಲ್ಪ ಮಟ್ಟಿಗೆ ಬೇರೆಯಾಗಿ ವಿವೇಚಿಸ್ತಾನೆ ಅಧ್ಯಾಯಗಳಲ್ಲಿ. ನಾಟ್ಯದ ಒಳಗಡೆಯೇ ನೃತ್ತವೂ ನೃತ್ಯವೂ ಸಮಾಹಾರಗೊಳ್ಳುವುದರಿಂದ ಅದಕ್ಕೆ ಈ ಧಾತ್ವ ಧಾತ್ವರ್ಥ ಅನ್ವಯ ನಟ್ ಅನ್ನುವಂಥ ಧಾತುವೆ ಆ ಅಲ್ಲಿ ಒಪ್ಪುತ್ತದೆ ಅಂತ ಹೇಳಿ. ಈ ನಟ ಅನ್ನುವಂಥದ್ದು ನಟುವ ನಟ ಅನ್ನುವಂತಹ ಹಿನ್ನೆಲೆಯಲ್ಲಿ ತುಂಬಾ ಮುಂದುವರ್ಕೊಂಡು ಕೂಡ ಬರ್ತದೆ ಅಂತ ಗೊತ್ತಾಗತ್ತೆ. ಈ ಧಾತ್ವರ್ಥವನ್ನು ಸ್ವಲ್ಪ ಮಟ್ಟಿಗೆ ನಮಗೆ ತಿಳಿಸ್ಕೊಡ್ಬೇಕು ಅಂತ ಕೇಳ್ಕೊಳ್ತೇನೆ.
ಎರಡು ಧಾತುಗಳಂತೂ ಇವೆ, ಸ್ಪಷ್ಟವೇ ಅದು.
ಹ್ಮ್ ಹ್ಮ್
ಯಾಕೆಂದರೆ ಅದರಿಂದ ನಿಷ್ಪನ್ನವಾದ ಶಬ್ದರೂಪಗಳಲ್ಲಿ ವ್ಯತ್ಯಾಸ ಇದೆ.
ನಿಜ.
ಈಗ ನೃತ್ಯ ಎಂಬಲ್ಲಿ ತಕಾರ ಕೇಳಿಸತ್ತೆ, ನಾಟ್ಯ ಎಂಬಲ್ಲಿ ಟಕಾರ ಕೇಳಿಸತ್ತೆ.
ಹ್ಮ್ ನಿಜ.
ಈ ಎರಡೂ ಧಾತುಗಳು ಒಂದೇ ಅರ್ಥದಲ್ಲಿ ಇವೆಯೋ ಇಲ್ವೋ ಎನ್ನುವುದು ಒಂದು ವಿಮರ್ಶೆ ಮಾಡಬೇಕಾದ, ಪರಿಶೀಲನೆ ಮಾಡಬೇಕಾದ ವಿಷಯ.
ಹ್ಮ್
ಈಗ ನೃತ ಗಾತ್ರ ವಿಕ್ಷೇಪೆ ಅಂತಿದೆ, ನಟ ಗಾತ್ರ ಸ್ಪಂದನೆ ಅಂತಿದೆ.
ಹ್ಮ್ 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 ಹೌದು.
ಈ ವಸ್ತುತಃ ಗಾತ್ರ ವಿಕ್ಷೇಪ ಮತ್ತು ಗಾತ್ರ ಸ್ಪಂದ ಇದು ತೀರಾ ಭಿನ್ನ ಅಲ್ಲ, ಹಾಗಂತ ಒಂದೆಯೂ ಅಲ್ಲ, ಒಂದೂ ಅಲ್ಲ, ಅಭಿನ್ನವೂ ಅಲ್ಲ.
ಹ್ಮ್ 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 ಹ್ಮ್
ಈಗ ವಿಕ್ಷೇಪ ಎನ್ನುವಲ್ಲಿ ವಿಶಿಷ್ಟವಾದ ಕ್ಷೇಪ ಅಂತ ಅಲ್ಲಿ ಪ್ರೇರಣೆ ನಮಗೆ ಮುಖ್ಯವಾಗಿ ಕಾಣುತ್ತೆ.
ಹ್ಮ್ ಹ್ಮ್
ಈಗ ಒಂದು ಕೈಯನ್ನು ಚಾಚೋದಕ್ಕೆ ಒಂದು ಪ್ರಯತ್ನ ಇದೆ, ಅದನ್ನು ಕೈ ಹೊರಗಡೆ ಚಾಚಿದರೆ ಅದು ಒಂದು ವಿಕ್ಷೇಪ, ಹಸ್ತ ವಿಕ್ಷೇಪ ಆಯಿತು.
ಹ್ಮ್ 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 ನಿಜ
ಪಾದವನ್ನು ಮುಂದಿಟ್ಟರೆ ಅದು ಪಾದ ವಿಕ್ಷೇಪ ಆಯಿತು.
ನಿಜ.
ಹಾಗೆ ದೇಹದ ವಿವಿಧ ಅಂಗೋಪಾಂಗಗಳನ್ನು ಪ್ರಯತ್ನಪೂರ್ವಕವಾಗಿ ಮುಂದೆ ತಳ್ಳಿದರೆ, ಹಿಂದೆ ಎಳೆದರೆ ಅದೆಲ್ಲ ಗಾತ್ರ ವಿಕ್ಷೇಪ ಅಂತ.
ಹ್ಮ್ ಹ್ಮ್ ಹ್ಮ್
ಇದು ನೃತ್ಯದಲ್ಲಿ ಇದೆಲ್ಲ ಸಂಭವ, ಎಲ್ಲವೂ ಸಾಧ್ಯವೇ, ಅದು ಹಾಗೆ ಇರೋದು ಅದು.
ಹ್ಮ್ ಹ್ಮ್ ಹ್ಮ್
ಆದ್ದರಿಂದ ನೃತಧಾತುವನ್ನು ಗಾತ್ರ ವಿಕ್ಷೇಪ, ವಿಶಿಷ್ಟವಾದ ಕ್ಷೇಪ, ನ್ಯಾಸ, ಪ್ರೇರಣೆ, ತೋದನ ಎಂಬ ಈ ಅರ್ಥದಲ್ಲಿ ಬಳಸ್ತಾ ಇರೋದ್ರಿಂದ ಅಂಗ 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 ಉಪಾಂಗಗಳ ಚಲನೆ ಅಂತ ಅಷ್ಟೇ ಸಂಕ್ಷೇಪ ಮಾಡಬಾರ್ದು.
ಶರೀರದ ಅಂಗಾಂಗಗಳ ಚಲನೆ ಮುಖ್ಯವಾಗಿ.
ಯಾಕಂದ್ರೆ ನಾವು ಮತ್ತೊಂದು ಧಾತುವನ್ನು ವಿಚಾರ ಮಾಡ್ತಾ ಮಾಡ್ತಾ ಇರೋದರಿಂದ ಇದು ವಿಶಿಷ್ಟವಾದ ಕ್ಷೇಪ ಎಸೆಯೋದು ಅಂತ ಇಲ್ಲಿ ಪ್ರಯತ್ನದ ಆಧಿಕ್ಯ ಗೊತ್ತಾಗ್ತದೆ.
ಹ್ಮ್ ಹ್ಮ್ ಹಾ ವಿಚಾರ ಮಾಡ್ ಹೌದು ಹೌದು. ಹ್ಮ್ ಹೌದು. ನಿಜ ನಿಜ. ಹೌದು.
ಪ್ರಯತ್ನದ ಆಧಿಕ್ಯ. ನಾಟ್ಯದಲ್ಲಿ ನಟಧಾತುವಿಗೆ ಗಾತ್ರ ಸ್ಪಂದನೆ ಅಂತಿದೆ.
ಹ್ಮ್ ಹ್ಮ್
ನಾವು ಇಲ್ಲಿ ಗಮನಿಸಬೇಕಿಲ್ಲಿ ಬಹಳ ಸೂಕ್ಷ್ಮವಾದ ಒಂದು ಗಮನ ಇಟ್ಟು ನಾವು ಯೋಚಿಸಬೇಕಾದ ಒಂದು ವಿಷಯ ಇದೆ.
ಹ್ಮ್
ದೇಹ ತಾನೇ ಸ್ಪಂದಿಸೋದು ಬೇರೆ, ಪ್ರಯತ್ನಪೂರ್ವಕವಾಗಿ ಅದನ್ನು ತಳ್ಳೋದು ಬೇರೆ.
ಹ್ಮ್
ಈಗ ರಸ ಸಾಮಗ್ರಿ ಯಾವುದು ಅಂದರೆ ಅದು ಭಾವಘಟಿತ ಸಾಮಗ್ರಿ.
ಹೌದು.
ಭಾವ, ವಿಭಾವ, ಅನುಭಾವ ಮತ್ತು ಸಂಚಾರಿ ಭಾವಗಳು ಮೈದಳದಾಗ ತಾನಾಗಿ ಅದು ಅದ್ರ ಬಿಡತ್ತೆ.
ಆಹಾ,
ಅದು ಗಾತ್ರ ಸ್ಪಂದನ, ಅದು
ಒಂದು ಆಕ್ಷನ್ ಆದ್ರೆ ಇನ್ನೊಂದು ರಿಯಾಕ್ಷನ್ ಹಾಗಾದ್ರೆ.
ಅದು ರಿಯಾಕ್ಷನ್ನು ಆಗಬಹುದು. ಈಗ ಉದಾಹರಣೆಗೆ ಆವಾಗ ಏನಾಗುತ್ತೆ, ಅದು ಅನುಭಾವ ಎಂಬ ಅರ್ಥದಲ್ಲಿ ತುಂಬ ಹೊಂದಿಕೊಳ್ಳುತ್ತೆ ಈ ಪದ.
ಹ್ಮ್ ಹ್ಮ್ ಹೌದು ಹೌದು.
ಅನುಭಾವ ಎಂಬ ಅರ್ಥದಲ್ಲಿಯೇ ಈ ಧಾತು ಬಹಳ ಚೆನ್ನಾಗಿ ಹೊಂದತ್ತೆ ಅದು.
ಹಾ ಹಾ
ಆದ್ದರಿಂದ ನಟ ಗಾತ್ರ ಸ್ಪಂದನೆ ಅಂತಂದರೆ, ಉದಾಹರಣೆಗೆ ಸಿಟ್ಟು ಬಂದಿದೆ, ಸಿಟ್ಟು ಬಂದ ತಕ್ಷಣ ನೀವು ಎಷ್ಟು ಬಿಗಿ ಹಿಡಿದ್ರು ಆ ಬಿಗಿ ಹಿಡಿಯೋದೇ ಸಿಟ್ಟಿನ ಒಂದು ಅಭಿವ್ಯಕ್ತಿ ಆಗತ್ತೆ ಅಲ್ವಾ?
ಹ್ಮ್ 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 <laughs> ಹೌದು ಹೌದು.
ಸಹಜವಾಗಿರುವ ಹುಬ್ಬು ಅದು ಕುಟಿಲವಾಗತ್ತೆ, ಆಮೇಲೆ ಹಲ್ಲುಗಳು ಕಡಿಯೋದಕ್ಕೆ ಶುರುವಾಗತ್ತೆ, ಕೈ ನಡುಗೋದಕ್ಕೆ ಶುರುವಾಗತ್ತೆ. ಆಗ ಆ ನಡುಕ ತೋರಿಸಬಾರ್ದು ಅಂತ ಹೇಳಿ ಮುಷ್ಟಿ ಕಟ್ಟೋದು ಬರುತ್ತೆ.
ಹೌದು
ಇದೆಲ್ಲ ಗಾತ್ರ ಸ್ಪಂದ.
ಹೌದು.
ಇಲ್ಲಿ ವಿಶಿಷ್ಟವಾದ ಪ್ರಯತ್ನ ಇಲ್ಲ.
ಹಾ
ಪ್ರಯತ್ನ ಇದ್ದರೂ ತಡೆಯುವ ಪ್ರಯತ್ನ ಇರುತ್ತೆ, ತಾನಾಗೆ ಆಗತ್ತೆ.
ಹೌದು ಹೌದು.
ಅದು ಗಾತ್ರ ಸ್ಪಂದನೆ. ಈ ನಾಟ್ಯವೆಂಬಲ್ಲಿ ನಮಗೆ ಈ ಒಂದು ಪರಿಣಾಮವನ್ನು ನಾವು ಗಮನಿಸ್ತೇವೆ, ಅದು ಗಮನಿಸಬೇಕಾದ್ದು ಅಂತ.
ಹ್ಮ್ ಹೌದು.
ಈಗ ಒಬ್ಬ ಲಾಕ್ಷಣಿಕನಾದವನು ಈಗ ಆ ಪದ ಪ್ರಯೋಗ ಮಾಡಿ ವ್ಯವಹಾರ ಮಾಡುವವನು ಇದನ್ನು ಗಮನಿಸಿರಬೇಕು.
ಹ್ಮ್ ಹ್ಮ್
ಗಾತ್ರ ಅದೇ ನರ್ತನದಲ್ಲಿ ತಾನಾಗಿ ಹೋಗೋದಿಲ್ಲ ನೋಡಿ.
ಹೌದು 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 ಹೌದು.
ಈಗ ನೃತ್ಯವಾಗಲಿ ನೃತ್ಯವಾಗಲಿ, ಈಗ ನೀವು ಒಂದು ಆ ಪೆಟ್ಟಿಗೆ ಸರಿಯಾಗಿ ಕೈ ನಾವೇ ಪ್ರಯತ್ನಪೂರ್ವಕವಾಗಿ ಕಳಿಸ್ಬೇಕಾಗತ್ತೆ.
ನಿಜ.
ತತ್ತೋಂತ ದಿಕ್ಕು ತಕ್ಕ ತಯ್ಯ ತಯ್ಯ ತಾಕಡ ತರ್ಕಡ ತತ್ತೋಂತ ದಿಕ್ಕು ತಾ ಧಿಮ್. ಈಗ ಇವು ಸುಮ್ಮನೆ ಒಂದು ಈ ತತ್ಕಾರಕ್ಕೆ ಒಂದು ಪ್ರಯತ್ನ ಮಾಡಬೇಕು ಅಂತಂದರೆ ಪ್ರಯತ್ನಪೂರ್ವಕವಾಗಿ ಆಯಾ ಎಡಗೈ ಬಲಗೈ ಅದಕ್ಕೆ ಸರಿಯಾದ ಕಣ್ಣು ಎಲ್ಲ ಹೋಗಲೇಬೇಕದು ಆ ಹೆಜ್ಜೆ.
ಹ್ಮ್ ಹೌದು ಹೌದು ಹೌದು.
ಆ ರೀತಿ ಅದಕ್ಕೆ ಪ್ರಯತ್ನ ಇದೆ, ವಿಕ್ಷೇಪ ಇದೆ.
ವಿಶಿಷ್ಟವಾದ ನಾಟ್ಯಧರ್ಮೀಯ ಸಂಗತಿ ಸೇರ್ಕೊಳ್ಳುತ್ತೆ.
ಸಂಗತಿ ಅಂದರೆ ಕ್ಷೇಪ ಇದೆ.
ಹೌದು,
ನಾವು ಕೈ ಕಾಲುಗಳನ್ನು ಅಲ್ಲಿಗೆ ತಳ್ಳಬೇಕಾಗತ್ತೆ.
ನಿಜ.
ಅದು Nrtta ಮತ್ತು ನೃತ್ಯ ಎರಡಕ್ಕೂ ಸಮಾನ.
ಹ್ಮ್ ಹ್ಮ್ ಹೌದು.
ಅದೇ ನಾಟ್ಯದಲ್ಲಿ ಹಾಗಲ್ಲ, ತಾನಾಗಿ ಅದು ಸ್ಪಂದ ಆಗತ್ತೆ.
ಅದೇ, ಅದಕ್ಕೋಸ್ಕರವೇ ರಸಾಶ್ರಯ ಅಂತ ಅದನ್ನ ಅಷ್ಟು ಸ್ಪಷ್ಟವಾಗಿ ಹೇಳಿರುವಂಥದ್ದು.
ಈಗ ಆದ್ದರಿಂದಲೇ ನಾವು ಅವಾಗ ಎರಡು ವ್ಯುತ್ಪತ್ತಿಯನ್ನು ಯೋಚನೆ ಮಾಡಿದ್ವಲ್ಲ, ಭಾವಾಶ್ರಯಂ ಅಂತ, ಭಾವ ಆಶ್ರಯ ಎಸ್ ಅಂತ.
ಹ್ಮ್ ಹ್ಮ್ ಹೌದು. ಹ್ಮ್
ಈ ಆಶ್ರಯ ಆಶ್ರಯ ಭಾವಗಳು ಹೇಗೆ ವ್ಯತ್ಯಾಸ ಆಗ್ತಾ ಬರುತ್ತೆ ಅಂತ.
ಹ್ಮ್
ಈಗ ಗಾತ್ರ ವಿಕ್ಷೇಪಕ್ಕೆ ಭಾವ ಆಶ್ರಯವಾಗಿರಬಹುದು, ಗಾತ್ರ ವಿಕ್ಷೇಪವೇ ಭಾವಕ್ಕೆ ಆಶ್ರಯವೂ ಆಗ್ಬೋದು.
ಹ್ಮ್ ಹ್ಮ್ ಹಾ ಹಾ ಹೌದು,
ಅದು ಎರಡೂ ಇದೆ. ಮೊದಲು ಭಾವ ಆಶ್ರಯವಾಗಿರತ್ತೆ, ಕೊನೆಗೆ ಆ ಗಾತ್ರ ವಿಕ್ಷೇಪ ಮುಂದುವರಿತಾ ಬರಿತಾ ಆ ಗಾತ್ರ ವಿಕ್ಷೇಪವೇ ಭಾವಕ್ಕೆ ಆಶ್ರಯವಾಗತ್ತೆ.
ನಿಜ ನಿಜ ನಿಜ.
ಹೀಗೆ ಆಶ್ರಯ ಆಶ್ರಯ ಭಾವಗಳು ವ್ಯತ್ಯಾಸವಾಗತ್ತೆ.
ಓಹೋ
ಈಗ ಒಂದು ಗಮ್ ಹಚ್ಚಿ ಎರಡು ವಸ್ತುಗಳನ್ನು ಕೂಡಿಸಿದ್ರೆ ಇದಕ್ಕೆ ಅದು ಆಧಾರ ಆಗಬಹುದು, ಅದಕ್ಕೆ ಇದು ಆಧಾರ ಆಗಬಹುದು.
ಹ್ಮ್ ಹ್ಮ್ ನಿಜ ನಿಜ. ಹೌದು ಹೌದು.
ಅದರಲ್ಲಿರುವ ಗಮ್ ಯಾವುದು ಅಂತ ಕೇಳಿದ್ರೆ ಈ ಭಾವ.
ಹ್ಮ್ ಆಹಾ.
ಅದು ಅಂಟು, ಅದು ಹಿಡ್ಕೊಳ್ಬೇಕದು.
ಹೌದು ಹೌದು.
ಆ ರೀತಿಯಾಗಿ ಅಂಥ ಒಂದು ಸೂಕ್ಷ್ಮ ಪ್ರಕ್ರಿಯೆ ಇರೋದ್ರಿಂದಲೇ ಇದನ್ನು ಹೀಗೆ ಈ ಶಾಸ್ತ್ರ ಹೀಗೆ ಮುಂದುವರೆದಿದೆ ಅಂತ ನನಗನ್ನಿಸುತ್ತೆ. ಅದು
ಈ ಹೊತ್ತಿಗೆ ನಮಗೆ ಭರತನಾಟ್ಯ, ಕೂಚಿಪುಡಿ ಅಥವಾ ಮೋಹಿನಿ ಅಟ್ಟಮ್ಮು, ಕಥಕ್ಕು ಹೀಗೆ ಹಲವಾರು ಶಾಸ್ತ್ರೀಯ ಅನ್ನುವಂತಹ ಒಂದು ಬಿರುದಾಂಕಿತವಾದಂತಹ ನೃತ್ಯಗಳಿದ್ದಾವೆ. ಹಾಗೆಯೇ ಆ ಹೆಸರಿನಿಂದ ಒಪ್ಪದೆ, ಅಂದ್ರೆ ಜಾನಪದ ಅನ್ನುವಂತಹ ಇನ್ನೊಂದು ಹೆಸರಿನಿಂದ ಒಪ್ಪಿರುವಂತಹ ನೃತ್ಯಗಳು ಇದಾವೆ, ನೃತ್ಯಗಳು ಕೂಡ ಇವೆ. ಇವು ಹಾಗಾದರೆ ನಾಟ್ಯದ ಅಂಶಾಂಶಗಳೇ ಅಥವಾ ಅದು ಪೂರ್ಣ ಸ್ವರೂಪ ಅಂತ ತೆಗೆದುಕೊಳ್ಬೇಕು? ಯಾಕಂದ್ರೆ ಅದರಲ್ಲೂ ಕೆಲವೊಂದು ಸಲ ರಸಾಶ್ರಯಿಯಾದಂತಹ ಘಟನೆಗಳು, ಅಭಿನಯಗಳು ಸಂಘಟಿತವಾಗುತ್ತವೆ. ಹಾಗಾದ್ರೆ ಅವನ್ನ ಹೇಗೆ ತಗೊಳ್ಬೇಕು? ಈಗ ಭರತನಾಟ್ಯ ಅಂತ ಹೇಳಿದ ತಕ್ಷಣ ಅದೊಂದೇ ನಾಟ್ಯ ಅಂತ ಎಲ್ರೂ ತಿಳ್ಕೊಳ್ಳುವಂತಹ ಒಂದು ಕಾಲವೂ ಒಂದಿತ್ತು, ಈಗ ಕಡಿಮೆ ಆಗ್ತಾ ಇದೆ. ಆದ್ರೆ ಈ ನಾಟ್ಯದ ಪರಿಕಲ್ಪನೆಯನ್ನ ಅವಕ್ಕೆ ಹೇಗೆ ಹೊಂದಿಸ್ಕೊಳ್ಬೇಕು?
ಈಗ ನೀವು ಕೇಳಿದ ಪ್ರಶ್ನೆಯನ್ನೇ ಇನ್ನೊಂದು ರೀತಿ ಭಾವಿಸ್ಕೊಳ್ಳೋಣ.
ಹ
ಈಗ ಒಂದು ನೃತ್ಯದ ಒಂದು ಪರಂಪರೆ ಇದೆ, ಸಂಪ್ರದಾಯ ಇದೆ.
ಹ್ಮ್
ಆ ಸಂಪ್ರದಾಯಕ್ಕೆ ಭರತನಾಟ್ಯ ಅಂತ ಯಾಕೆ ಹೆಸರು ಕೊಟ್ಟರು ಅಂತ ನೀವು ಅದನ್ನು ಪರಿಶೀಲನೆ ಮಾಡಿದಾಗ ಆ ಪ್ರಶ್ನೆಯ ಮತ್ತೊಂದು ಮುಖ ತಾನಾಗಿ ಎದ್ದು ಬರುತ್ತೆ ಅದು.
ಹ್ಮ್ ಹ್ಮ್ ಹೌದು ಹೌದು.
ಈಗ ಈ ನಾಟ್ಯ ಸಂಪ್ರದಾಯ ಎನ್ನುವುದು ಬಹಳ ವಿಶಾಲವಾದದ್ದು.
ಹ್ಮ್
ಆ ಸಂಪ್ರದಾಯದಲ್ಲಿ ಎಷ್ಟೋ ಧಾರೆಗಳಿವೆ, ಎಷ್ಟೋ ಶೈಲಿಗಳಿವೆ, ಎಷ್ಟೋ ಪ್ರಯೋಗಗಳಿವೆ.
ಹೌದು. ಹ್ಮ್ ಹ್ಮ್
ಪ್ರದರ್ಶನದ ಪರಂಪರೆ ಹಾಗೆ ಬೆಳೆದು ಬಂದಿದೆ.
ಹ್ಮ್
ಅದರಲ್ಲಿ ಆ ಒಂದು ನೃತ್ಯದ ಒಂದು ಧಾರೆಗೆ ಭರತನಾಟ್ಯ ಅಂತ ಹೆಸರು ಕೊಟ್ಟರು.
ಹ್ಮ್ ಹೌದು.
ಅದಕ್ಕೆ ಕಾರಣ ಏನಿರಬಹುದು ಅಂತಂದರೆ, ನೃತ್ಯ ಮತ್ತು ನೃತ್ತದ ಅನೇಕ ಅಂಶಗಳನ್ನು ಅದು ಒಳಗೊಂಡಿದೆ ಅಂತ ಇರ್ಬೋದು.
ಹ್ಮ್
ಆ ಕಾರಣಕ್ಕೂ ಯಾವುದೋ ಕಾರಣಕ್ಕೆ ಇರಲಿ, ನಮಗದು ಮುಖ್ಯವಾದ ವಿಷಯ
ಐತಿಹಾಸಿಕವಾಗಿಯೂ ಕೂಡ ಇದರ ವಿವೇಚನೆ ಬಂದೇ ಬರುತ್ತೆ.
ಬರುತ್ತೆ.
ಸದಿರ್, ದಾಸಿಯಾಟ್ಟಮ್ಮು, ತಾಫೆ ಮೇಳ, ಕೂತು ಅನ್ನುವ ಬೇರೆ ಬೇರೆ ಹೆಸರುಗಳಿಂದ ಸಂಘಟಿತವಾಗಿದ್ದ ಈ ಕಲೆ ಆ ಬ್ರಿಟಿಷರ ಒಂದು ಕಪಿಮುಷ್ಟಿಗೆ ತುತ್ತಾಗಿ ದೇವದಾಸಿ ಕಾಯ್ದೆಯ ಪರಿಣಾಮವಾಗಿ ಆ ಸಂಪೂರ್ಣವಾಗಿ ನಾಶವಾಗುವ ಸ್ಥಿತಿ ಬಂದಾಗ ಅದಕ್ಕೆ ಭರತಂ ಅಂತ, ಸಾಮಾನ್ಯವಾಗಿ ಆ ನಾಟ್ಯ ಕಲೆಯನ್ನ ಅಥವಾ ನೃತ್ಯ ಕಲೆಯನ್ನ ಭರತಂ ಅಂತ ಸಂಬೋಧನೆ ಮಾಡ್ತಾ ಇದ್ರು. ಅದಕ್ಕೆ ನಾಟ್ಯವನ್ನು ಸೇರಿಸಿ ಭರತನಾಟ್ಯ ಅಂತ ಆ ಒಂದು ಹೆಸರನ್ನ ಕೇವಲ ನೂರು ನೂರೈವತ್ತು ವರ್ಷಗಳ ಹಿಂದೆ ಅದು ಬಂತು ಅಂತಲೂ ಕೂಡ ನಮಗ್ ಗೊತ್ತಾಗತ್ತೆ. ಹಾಗಾಗಿ ಒಂದು ಐತಿಹಾಸಿಕವಾದಂತಹ ಒಂದು ಹಿನ್ನೆಲೆಯೂ ಕೂಡ ಅದಕ್ಕಿದೆ.
ಅದು ಇದ್ದಿದ್ದರಿಂದಲೇ ನಮ್ಗೆ ಗೊತ್ತಾಗತ್ತೆ. ಅದು ಭರತನಾಟ್ಯಂ ಅಂತ ಹೆಸರು ಹೇಳಿ ಹೆಸರು ಇಟ್ಟು ಅದರ ಬಗ್ಗೆ ಒಂದು ಆದರ ಭಾವ.
ಹ್ಮ್ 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 ಹೌದು.
ಅದು ಸದಿರ್ ಆದದ್ದು ಸದರಾಗ ಆಗಬಾರ್ದು, ಅದು ಆದರಕ್ಕೆ ಒಂದು ವಿಷಯ ಆಗಬೇಕು, ಸಮಾಜದಲ್ಲಿ ಅದಕ್ಕೊಂದು ಗೌರವ ಮನ್ನಣೆ ಸಿಗಬೇಕು ಎಂಬ ಭಾವನೆಯಿಂದ ಆ ಹೆಸರು ಇಟ್ಟರೂ ಕೂಡ ತಪ್ಪೇನಿಲ್ಲ.
<laughs> ಹೌದು ಹೌದು.
ನಾಟ್ಯ ಪರಂಪರೆಗೆ ಅದು ಸೇರಿದೆ.
ಹ್ಮ್
ಭರತನಾಟ್ಯ ಭರತನ Natyashastra ದ ಅಭಿಪ್ರಾಯವನ್ನು ಹೊತ್ತುಕೊಂಡೇ ಬೆಳೆದ ನೃತ್ಯ ಪರಂಪರೆ, ಸಂದೇಹ ಇಲ್ಲ.
ಹ್ಮ್
ನಾಟ್ಯ ಪರ ಆದರೆ ಅದು ಒಂದೇ ಭರತನ ಹೇಳಿದ್ದ ನಾಟ್ಯ ಅಂತ ಗ್ರಹಿಸಬಾರ್ದು.
ಹೌದು ಹೌದು.
ಅದಕ್ಕೊಂದು ಹೆಸರಿಟ್ಟಿದ್ದಾರೆ ಅಂತ ಅಷ್ಟೇ ಅರ್ಥವೇ ಹೊರತು ಈ ನಾಟ್ಯ ಸಂಪ್ರದಾಯದ ನೂರಾರು ಸಾವಿರಾರು ಧಾರೆಗಳಲ್ಲಿ ಅದು ಒಂದು ಧಾರೆ ಅಷ್ಟೇ, ಅದೊಂದು ಅಂಶವೇ ಹೊರತು ಅದೇ ಸಮಗ್ರ ಅಲ್ಲ, ಅದು ಅಂಶ ಅಲ್ಲ ಅಂತ ನಾವು ಅದನ್ನು ಗ್ರಹಿಸ್ಕೊಂಡ್ರೆ ಬಹುಶಃ ನಮ್ಮ ನಿರೂಪಣೆಯಾಗಲಿ ನಮ್ಮ ಅಭಿಪ್ರಾಯವಾಗಲಿ ತಪ್ಪಾಗೋದಕ್ಕೆ ಅವಕಾಶ ಇಲ್ಲ.
ಹ್ಮ್. ಹೌದು. ಹ್ಮ್ ಹ್ಮ್. ಹಾಗಾದ್ರೆ ಸಮಗ್ರ ನಾಟ್ಯ ಅಂತಂದ್ರೆ ಏನನ್ನ ನಾವು
ಎಲ್ಲವನ್ನು ಆದ್ದರಿಂದ ಆ ಸಮಗ್ರತೆಯನ್ನು ನಮಗೆ ಊಹಿಸೋದಕ್ಕೆ ಭಾವಿಸೋದಕ್ಕೆ ಸುಲಭ ಆಗೋಲ್ಲ.
ಹ್ಮ್
ಈಗ ಎಷ್ಟು ನಾಟ್ಯ ಸಂಪ್ರದಾಯದ ಧಾರೆಗಳಿವೆಯೋ ನೀವು ಅದನ್ನೆಲ್ಲ ಸೇರಿಸ್ಕೊಳ್ಬೇಕಲ್ಲ ಮಾನಸಿಕವಾಗಿ.
ಹ್ಮ್ ಹ್ಮ್ ನಿಜ.
ಒಂದು ರಂಗಭೂಮಿಯಲ್ಲಿ ಸೇರೋಲ್ಲ ಅದು.
ಹೌದು ಹೌದು.
ಈಗ ಕಥಕ್ಕಾದದ್ದು ಕಥಕ್ಕಳಿಯಲ್ಲ, ಕಥಕ್ಕಳಿ ಎಂಬುದು ಭರತನಾಟ್ಯವಲ್ಲ, ಭರತನಾಟ್ಯವೆಂಬುದು ಯಕ್ಷಗಾನವಲ್ಲ, ಹಾಗೆ ಯಕ್ಷಗಾನವೆಂಬುದು ಮೋಹಿನಿ ಆಟ್ಟಂ ಅಲ್ಲ.
ಹ್ಮ್ ಹೌದು ನಿಜ. ಪ್ರತಿಯೊಂದಕ್ಕೂ ಅದರದಾದಂತಹ ಪ್ರವೃತ್ತಿ, ದೇಶಿ ಶೈಲಿಗಳಿದೆ.
ಹಾಗಂತ ಈ ಪ್ರಯೋಗವನ್ನು ಬಹಳ ಜನ ಮಾಡಿದ್ದಾರೆ ಮಾಡಿದ್ದಾರೆ ಕೂಚಿಪುಡಿ ಭರತನಾಟ್ಯ ಜೊತೆ ಜೊತೆಗೆ ಮಾಡಿದರು, ಆ ಫ್ಯೂಷನ್ಗಳಾಗಿದೆ.
ಹೌದು ಹೌದು. ಫ್ಯೂಷನ್ಗಳು.
ಆದರೆ ನಾಟ್ಯ ಸಂಪ್ರದಾಯದ ಒಂದೇ ಧಾರೆ ಆಗಿಲ್ಲ, ನಾವು ಗಮನಿಸಬೇಕು.
ಹೌದು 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 ಹೌದು
ಅದೆಲ್ಲ ಪ್ರಯೋಗವಾಗಿದೆಯೇ ಹೊರತು ಪರಂಪರೆಯಾಗಿ ಬೆಳೆದಿಲ್ಲ.
ಹೌದು. ಆಯಾ ಕ್ಷಣಕ್ಕೆ ಬರುತ್ತೆ, ಹಾಗೆ ಹೋಗ್ತದೆ. ಹೌದು
ಅಂದರೆ ಏನಾಗಿದೆ, ಪ್ರತ್ಯೇಕ ಇಟ್ಟು ನೋಡಿದ ಹಾಗಾಯ್ತು ಅದನ್ನು.
ಹೌದು ಹೌದು ಹೌದು.
ಒಂದೇ ರಂಗಭೂಮಿಯಲ್ಲಿ ಪ್ರತ್ಯೇಕ ಇಟ್ಟು ನೋಡಿದ ಹಾಗಾಯ್ತು.
ಹ್ಮ್
ಇವೆಲ್ಲ ಈ ಏನು ನಾಟ್ಯ ಪರಂಪರೆಗಳಿವೆ, ಈ ಪರಂಪರೆಗಳ ಸಮುದಾಯವೇ ನಾಟ್ಯ ಸಂಪ್ರದಾಯ. ಭರತ ಹೇಳಿದ ನಾಟ್ಯ ಸಂಪ್ರದಾಯ. ಈ ಸಮುದಾಯವನ್ನು ನಾವು ಹೇಗೆ ತಿಳ್ಕೊಳ್ಳೋದು?
ಹ್ಮ್ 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 ಹ್ಮ್
ಅದನ್ನು ವ್ಯುತ್ಪತ್ತಿಗಿಂದ ನಾವು ಅಭ್ಯಾಸ ಅಂದರೆ ಎಲ್ಲ ನಮ್ಮ ಮಾನಸಿಕವಾಗಿ ತಗೊಂಡ್ರೆ ಮಾತ್ರ ಸಮಗ್ರತೆ ಗೊತ್ತಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಇದು ಸಮಗ್ರತೆ ಅಂತಿಲ್ಲ. ಇನ್ನೊಂದು ರೀತಿಯ ಸಮಗ್ರತೆ ಇದೆ. ಅದನ್ನು ಹೇಗೆ ಮಾಡಬಹುದು ಅಂದರೆ ರಸಕೇಂದ್ರಿತವಾಗಿ ಯೋಚನೆ ಮಾಡಿದರೆ ಅದು ಸಮಗ್ರ ಅಂತ ಹೇಳೋದಕ್ಕೆ ಅವಕಾಶ ಇದೆ, ಸುಲಭ ಅದು.
ಹಾ ಹಾ ಹೌದು, ನಿಜ.
ಇದು ಆವಾಗ ಏನಾಗತ್ತೆ ಅಂದರೆ, ಹಾಂ, ಇದು ಭರತನ ಹೇಳಿದ ಒಂದು ನಾಟ್ಯ ಎಂಬ ನಿರ್ಣಯಕ್ಕೆ ಬರೋಕ್ಕಾಗತ್ತೆ.
ಹಾ ಹ್ಮ್
ಯಾಕೆ ಅಂದರೆ ಅದು ರಸವನ್ನು ರಸಕ್ಕೆ ಆಶ್ರಯವಾಗಿದೆ ಅಥವಾ ರಸವೇ ಆಗಿದೆ, ರಸಾಸ್ವಾದವೇ ಆಗಿದೆ ಅದು ಎನ್ನುವ ಒಂದು ನಿರ್ಣಯಕ್ಕೆ ಬಂದಾಗ ನಾವು ಅದರ ಒಂದು ಸಮಗ್ರವಾಗಿ ನೋಡಿದಾಗಾಯಿತು.
ಹ್ಮ್ ಹೌದು. ಹ್ಮ್ ನಿಜವೇ. ಹೌದು.
ಅಂದರೆ ಏನಾಯಿತು ಅಂದರೆ, ನಮಗೆ ನಾಟ್ಯ ಸಮಗ್ರವಾಗಿ ಗೊತ್ತಾಗಬೇಕು ಅಂತಂದರೆ ಅದು ರಸನಿಷ್ಠವಾಗಬೇಕು. ರಸನಿಷ್ಠೆಯಿಂದ ನಾವು ತಿಳ್ಕೊಳ್ಬೋದು.
ಹ್ಮ್ ಹ್ಮ್
ನೀವು ಅದರ ವೈವಿಧ್ಯದ ಪ್ರದರ್ಶನದ ವೈವಿಧ್ಯದ ದೃಷ್ಟಿಯಿಂದ ನಾವು ಸಮಗ್ರತೆಯನ್ನು ಹೇಳೋಕೆ ಹೋಗಲ್ಲ.
ಹ್ಮ್ ಹ್ಮ್
ಅದು ಒಂದೇ ರಂಗಭೂಮಿಯನ್ನು ಘಟಿಸೋದೂ ಇಲ್ಲ ಅದು.
ಹ್ಮ್ ಹ್ಮ್
ಈಗ ನಾಟ್ಯ ಅಂತಂದರೆ ನಟನ ವರ್ತನ ಅಂತ. ಈಗ ಉದಾಹರಣೆಗೆ ನಟನೆಗೆ ಯೋಗ್ಯವಾದದ್ದು ನಾಟ್ಯ.
ಹ್ಮ್ ಹ್ಮ್
ನಟನೆಗೆ ಯಾವುದು ಯೋಗ್ಯ ಎಂಬುದನ್ನು ನಾವು ಸ್ವಲ್ಪ ಆಲೋಚನೆ ಮಾಡಬೇಕೀಗ.
ಹ್ಮ್ ನಾಟ್ಯದ ಪರಿಚಯವನ್ನ ಆರಂಭಿಸಿ ಈಗ ಮುಂದಿನ ಸಂಚಿಕೆಗೆ ನೀವು ಒಂದಷ್ಟು ಅಂಶಗಳನ್ನು ಬೆಳಕು ತೋರಿ ಬಿಟ್ಟಿದ್ದೀರಿ. ಮುಂದಿನ ಸಂಚಿಕೆಯಲ್ಲಿ ಸಂಧಿಸೋಣ. ನಿಮಗೆ ಪ್ರಣಾಮಗಳು, ಅಭಿವಾದನೆಗಳು.
ನಮಸ್ಕಾರ.
ಹೇಗನ್ನಿಸ್ತು ಸಂಚಿಕೆ? ಕೇಳಿದ್ರಲ್ಲ, ನಿಮಗಿಷ್ಟ ಆಗಿರುತ್ತೆ. ಹಾಗಾಗಿಯೇ ನೀವು ಇದನ್ನು ಹಂಚಿಕೊಳ್ಬೇಕು ಅಂತ ನಾನು ಮನವಿ ಮಾಡ್ತೇನೆ. ಆಸಕ್ತರಲ್ಲಿ ಹಂಚಿ, ನಮ್ಮ ಜಾಲತಾಣದಲ್ಲಿರುವಂತಹ ಗುಂಪು, ಪುಟ, ಖಾತೆಗಳನ್ನು ಪರಿಶೀಲಿಸಿ, ಹಳೆಯ ಸಂಚಿಕೆಗಳನ್ನು ಕೂಡ ಪರಾಮರ್ಶನೆ ಮಾಡಿ, ಹಾಗೆಯೇ ಅವನ್ನೆಲ್ಲವನ್ನು ಆನಂದಿಸಿ ನಿಮ್ಮ ಪ್ರತಿಕ್ರಿಯೆಗಳನ್ನು ಕೊಡೋದನ್ನು ಮಾತ್ರ ಮರಿಬೇಡಿ. ಲೈಕ್, ಕಮೆಂಟ್, ಸಬ್ಸ್ಕ್ರಿಪ್ಷನ್ ಮುಖಾಂತರವಾಗಿ ನಮ್ಮನ್ನು ಪ್ರೋತ್ಸಾಹಿಸಬೇಕೆಂದು ಮನವಿ. ಹಾಗೆಯೇ ನಮ್ಮ ಸಂಸ್ಥೆಯಿಂದ ಪ್ರಕಾಶಿಸಲ್ಪಟ್ಟಂತಹ ಅನೇಕ ಪುಸ್ತಕಗಳಿವೆ, Natyashastra ಕ್ಕೆ ಸಂಬಂಧಿತವಾಗಿರುವಂತಹ ಕೋರ್ಸ್ಗಳಿದೆ. ಅದರ ಪ್ರಯೋಜನವನ್ನು ಕೂಡ ತಾವು ಪಡೆದುಕೊಳ್ಳಬಹುದು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣವೇ. ನಮಸ್ಕಾರ.
ಚೇತಪ್ರಸಾದಸದನಂ ವಸತಿಂ ಸುವಾಚಾ ಸದ್ವೃತ್ತದರ್ಶನತಲಂ ರಸವರ್ತ್ಮಗಮ್ಯಂ ಲೋಕಪ್ರಸಿದ್ಧ ಪುರುಷಾರ್ಥವಿಹಾರಭೂಮಿಂ. ಭೋ ಭಾರತ ಪ್ರವಿಶತಾದ್ ಭರತಾಂತರಂಗಂ.